ನಮಸ್ಕಾರ, republic Kannada Shivamogga Lok Sabha ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟಿದ್ದೇವೆ. ಈ ಕ್ಷಣದಲ್ಲಿ ಪ್ರತಿಯೊಂದು ದಿನ ಪ್ರತಿ ಕ್ಷೇತ್ರದಲ್ಲೂ ಕೂಡ ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಿದ್ದೀವಿ. ಅದೇ ರೀತಿ shivamogga lok sabha ಕ್ಷೇತ್ರದಲ್ಲೂ ಕೂಡ ನಾವು ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಿದ್ದೀವಿ. ಸೊ ಹಾಗಾದ್ರೆ ಜನರೇನಂತಾರೆ? By raghavendra ಬಿಜೆಪಿಯಿಂದ, geetha shivarajkumar congress ಸ್ಪರ್ಧೆ ಮಾಡ್ತಿದ್ದಾರೆ. ಜನರ ಒಲವು ಯಾವ ಪಕ್ಷಕ್ಕಿದೆ, ಯಾರ ಪರ ಇದೆ, ಇವೆಲ್ಲದರ ಕುರಿತಾಗಿ ಜನಾಭಿಪ್ರಾಯವನ್ನು ಸಂಗ್ರಹ ಮಾಡೋಣ. ಸರ್ ನಮಸ್ಕಾರ ಸರ್, ಆರಾಮ ಸರ್? ಊಟ ಇದಾ? ಹೇಳಿ ಸರ್, ಶಿವಮೊಗ್ಗದಲ್ಲಿ ರಣಕಣ ಜೋರಾಗ್ತಾ ಇದೆ, ಚುನಾವಣಾ ಕಾವು, ಯಾವ ಪಕ್ಷ ಬಂದ್ರೆ ಚಲೋ ಅಂತೀರಾ ಸರ್ ನೀವು?
ನಮಗೇನೋ ಗೊತ್ತಾಗಲ್ಲ ಸರ್ ಒಟ್ಟಿನಲ್ಲಿ.
ಈ ಏನು ಗೊತ್ತಾಗುತ್ತೆ ಸರ್ ಮತ್ತೆ ನಿಮಗೆ?
ಹ್ಞೂ
ಹೇಳಿ, ಯಾವ್ದು ಬಿಜೆಪಿ ಬಂದ್ರೆ ಉತ್ತಮನ, congress ಬಂದ್ರೆ ಉತ್ತಮನ?
ನಮ್ಮ ಲೆಕ್ಕ ಬಿ ಜೆ ಪಿ ಬಂದರೆ ಉತ್ತಮ ಸರ್.
ಬಿಜೆಪಿ ಯಾಕೆ ಬಿಜೆಪಿ ಬರ್ಬೇಕು ಅನ್ಕೊಳ್ತೀರಾ?
ಎಲ್ಲ ಕೆಲಸಗಳ ಚೆನ್ನಾಗಿ ಮಾಡಿದಾರಲ್ಲ ಬಿ ಜೆ ಪಿಯವರು, ಹಾಗೆ ಮಾಡಿದ್ದಾರೆ.
ಮಿಕ್ ಮಿಕ್ದವ್ರು ಮಾಡಿಲ್ವಾ?
ಇವರು ಸ್ವಲ್ಪ ಸೇತುವೆಗಳು ಇವೆಲ್ಲ ಮಾಡಿದ್ದಾರೆ, ಮಾಡ್ತಾರೆ.
ಸೇತುವೆಗಳು ಸೇತುವೆಗಳು ಬಿಟ್ರೆ
ಫ್ಲೈಓವರ್ಗಳೆಲ್ಲ ಆಗಿದೆ, ಸಿಟಿ ಇಂಪ್ರೂವ್ ಆಗಿದೆ, ಆಫೀಸ್
ಬಿಜೆಪಿ ಬಂದ್ರೆ ಉತ್ತಮ ಅಂತೀರಾ?
ಅಂತ.
ನೀವೇನಂತೀರಾ ಸರ್? ಹಿಂಗೆ ಹಿಂಗೆ ಅನ್ಬಿಟ್ರೆ ಹೆಂಗೆ ಸರ್ ಹೇಳಿ?
ಹೇಳಲ್ಲ ನಾವು.
ಆಯ್ತು ಹೇಳಿ, ಬಿಜೆಪಿ ಸರಿನಾ congress ಸರಿನಾ, ಯಾವ್ದು ಬರ್ಸರಿ?
ಯಾರಾಗಲಿ ನಾವು ರಾಜಕೀಯನೇ ಹೇಳಲ್ಲ.
ರಾಜಕೀಯದಿಂದ ಹೇಳಲ್ಲ, ಮತ್ತೆ ಓಟ್ ಹಾಕ್ಲೇಬೇಕಲ್ಲ.
ಹಾಕ್ತೀವಿ, ಹೇಳಲ್ಲ ನಾವು.
ಹೇಳಿ, ಯಾವ್ದು ಬಿಜೆಪಿ ಬಂದ್ರೆ ಉತ್ತಮ ಅನ್ಸುತ್ತಾ, congress ಬಂದ್ರೆ ನಿಮ್ದು ಒಂದೇ
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ. ಆ ಭಾಷೆಯದೇ ಬೆಳ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಹೇಳಿ, ಬಿಜೆಪಿ ಬಂದ್ರೆ ಉತ್ತಮ, congress.
ಯಾರು ಬರಲಿ ಅಣ್ಣ, ಹೇಳಲ್ಲ ನಾವು. ರಾಜಕೀಯ ಬಗ್ಗೆ ಹೇಳಲ್ಲ, ಬೇರೆ ಕೇಳ್ರಿ. ನಮ್ಗೆ
ಬೇರೆ ಯಾವ್ದು ಬಗ್ಗೆ ಹೇಳ್ತೀರಾ? ಸರಿ ಆಯ್ತು, ಬೇರೆ ಕೇಳಲ್ಲ ನಾನು. ಈಗ shivamogga ಅಭಿವೃದ್ಧಿ ಆಗಿದೆಯಾ? shivamogga ಅಭಿವೃದ್ಧಿ ಆಗಿದೆಯಾ?
ನಾವು ಹೇಳಲ್ಲ ಹಂಗೆ.
shivamogga ಅಭಿವೃದ್ಧಿ ಆಗಿದೆಯಾ? ಆಯ್ತು ಬಿಡ್ರಿ ಸರ್. ಸರ್ ಹೇಳಿ ಸರ್, ಯಾವ ಪಕ್ಷ ಬಂದ್ರೆ ಉತ್ತಮ ಅಂತ?
ಹೇಳಿದ್ರಲ್ಲ ನಮ್ಮ ಅಣ್ಣವ್ರು, ಅದೇ.
ಅಣ್ಣವ್ರ, ನೀವು ತಮ್ಮವ್ರು ಹೇಳ್ಬೇಕಲ್ವಾ?
ಇಲ್ಲ,
ಹೇಳಿ, ಯಾವ ಪಕ್ಷ ಬಂದ್ರೆ ಉತ್ತಮ ಅನ್ಸುತ್ತೆ
ಯಾವ್ದು ಬಂದ್ರೂ ಒಳ್ಳೇದಾಗ್ಬೇಕಷ್ಟೇ.
ನಿಮ್ಮ ಪ್ರಕಾರ? ಯಾವ್ದು ಬಂದ್ರೆ ಒಳ್ಳೇದಾಗುತ್ತೆ ಅನ್ಸುತ್ತೆ?
ಬಿ ಜೆ ಪಿನೇ ಒಳ್ಳೇದ್ ಕೆಲಸ ಮಾಡ್ತಾ ಇದೆ. congress ಏನು ಕೆಲಸ ಮಾಡಿದೆ? ಏನೂ ಮಾಡಿಲ್ಲ. ಬಿ ಜೆ ಪಿನೇ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಈಗ.
ಬಿಜೆಪಿನೇ ಬಂದ್ರೆ ಉತ್ತಮ ಅಂತೀರಾ?
ಹೌದು, shivamogga ಇಂಪ್ರೂವ್ಮೆಂಟ್ ಆಗಿರೋದೇ ಬಿ ಜೆ ಪಿಯಿಂದ.
ಸೊ ಹಂಗೆ ಈ ಸಲ geetha shivarajkumar ಪ್ರತಿನಿಧಿಸ್ತಾ ಇದ್ದಾರೆ ಶಿವಮೊಗ್ಗದಲ್ಲಿ. ಸೊ ಹೆಂಗೆ, ಏನಾದ್ರು ಬದಲಾವಣೆ ಆಗ್ಬೋದಾ congress ಇಂದ?
ಗೊತ್ತು, ಐಡಿಯಾ ಇಲ್ಲ.
ಬಿಜೆಪಿ ಬಂದು ಉತ್ತಮ ಅಂತೀರಾ?
ಬಿಜೆಪಿನೇ ಚೆನ್ನಾಗಿದೆ ಅಲ್ಲ, ಈಗ ಚೆನ್ನಾಗಿ ಮಾಡಿರೋದು ಬಿಜೆಪಿನೇ ಈಗ.
ಮೇಡಮ್ ನೀವೇನಂತೀರಾ?
ನಮ್ಮ ಮನೆಯವ್ರು ಹೆಂಗೆ ಹೇಳಿದ್ದಾರೆ ಅದೇ.
ಅವ್ರ ಅವ್ರದ್ದು ನಿಮ್ದು ಸೇರಿ ಒಂದೇ ಓಟಲ್ಲ, ನಿಮ್ದೇ ಬೇರೆ ಓಟು ಅವ್ರದೇ ಬೇರೆ ಓಟು. ಹೇಳಿ ನಿಮ್ಗೇನ್ ಅನ್ಸುತ್ತೆ?
ಅವರಿಗೆ ಹೆಂಗೆ ಚೆನ್ನಾಗಿ ಕಾಣುತ್ತೆ ಅದೇ.
ನಿಮಗೂ ಬಿಜೆಪಿ ಓಕೆ ಅಂತೀರಾ? ಓಕೆ. ನೀವೇನಂತೀರಾ ಸರ್?
B J P.
ಯಾಕೆ ಬಿಜೆಪಿ ಬರ್ಬೇಕು ಅನ್ಕೊಳ್ತೀರಾ?
ಮೇಲೆ ಒಳ್ಳೆ ಚೆನ್ನಾಗಿ ಮಾಡ್ತಾ ಇದಾರೆ ಕೆಲಸ, ನಮ್ಮ ದೇಶಕ್ಕೆ ಭಾರಿ ಒಳ್ಳೆ ಒಳ್ಳೆ ಕೆಲಸಗಳೆಲ್ಲ ಮಾಡ್ತಾ ಇದ್ದಾರೆ, ಅವ್ರಿಗೆ ಹಾಕ್ಬೋದು.
ಕೆಳಗೆ
ಏನು ಬದನೆಕಾಯಿನೂ ಇಲ್ಲ.
ಚೊಂಬು ಚೊಂಬು ಖಾಲಿ ಚೊಂಬು.
ಬರೀ ಬಸ್ ಫ್ರೀ ಬಿಟ್ಬಿಟ್ರೆ ಸಾಕಾ? ಹೆಂಗಸ್ರಿಗೆ ಮಾತ್ರ ಫ್ರೀ ಬಿಟ್ಬಿಟ್ಟು ಗಂಡಸರೆಲ್ಲ ನಿಂತ್ಕೊಂಬರ್ಬೇಕು.
ಗಂಡಸ್ರಿಗೆ ಏನ್ ಕೊಡ್ಬೇಕಿತ್ತು ನಿಮ್ ಪ್ರಕಾರ?
ಏನು ಬೇಡ, ಯಾರಿಗೆ ಫ್ರೀಯಾಗಿ ಕೊಡ್ಬೇಕಾಗಿತ್ತು? ಎಲ್ಲ ಎಲ್ಲರಿಗೂ ಟಿಕೆಟ್ ತಗೋಬೇಕು.
ಹಂಗಂತೀರಿ? ಹಾ, ಏನ ಏನಜ?
ಹಾಸ್ಪಿಟ್ಲಿಗೋ ಅಥವಾ ವಿದ್ಯಾಭ್ಯಾಸಕ್ಕೋ ಕೊಟ್ಟಿದ್ರೆ ಅನುಕೂಲ ಆಗ್ತಿತ್ತಪ್ಪ.
ಅವ್ನು ಯಾವನೋ ಮುತ್ತು ಕೊಟ್ಬಿಟ್ಟ ಅಂತ ಹೇಳ್ಬಿಟ್ಟು ಅವ್ರು ಗೌರ್ಮೆಂಟ್ ಬಸ್ ಫ್ರೀ ಕೊಟ್ಬಿಟ್ರೆ ಮತ್ತೆ
ಒಟ್ಟಲ್ಲಿ ಈ ಸಲ ಬಿಜೆಪಿ ಗೆಲ್ತಾರೆ ಪಕ್ಕ.
ಬಿ ಜೆ ಪಿ ಗ್ಯಾರಂಟಿ
ಎಷ್ಟು ಸೀಟ್ ಗೆಲ್ಬೋದು?
ಅಲ್ಲ, ಗೆಲ್ತಾರೆ ಗ್ಯಾರಂಟಿ.
ಯಾವಾಗಪ್ಪ ನನ್ನ ಹತ್ರಕ್ಕೆ ಬರ್ತಾನೆ, ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ ಅಂತ ಅಲ್ಲೇ ಯೋಚನೆ ಮಾಡ್ತಿರ್ತಾರೆ. ಏನ್ ನಿಮ್ಮ ಹೆಸರು?
ಪ್ರಗತಿ.
ನಿಮ್ಮ ಹೆಸರು?
ಅಶ್ವಿನಿ.
ಯಾವ ಚುನಾವಣೆ ನಡೀತಾ ಇದೆ ಇವಾಗ?
P M P M
Lok Sabha ಚುನಾವಣೆ.
ಲೋಕಸಭೆ. ನೋಡಿ ಎಷ್ಟು ನೀಟಾಗಿ ಅಫಿಷಿಯಲ್ ಆಗಿ ಹೇಳಿದ್ರು ಅವರು. ಆಯ್ತು ಹೇಳ್ರಿ, ನಿಮ್ಗೆ ಯಾವ ಪಕ್ಷ ಬಂದ್ರು ಉತ್ತಮ ಅನ್ಸುತ್ತೆ?
ಯಾವ ಪಕ್ಷ ಅಂದರೆ ನಮ್ಮನ್ನ ಆಳು ಆಳೋ ಪಕ್ಷ ಬರಬೇಕು. ನಮಗೆಲ್ಲ ಫೆಸಿಲಿಟಿ ಕೊಡೋ, ನಮ್ಮನ್ನ ಅರ್ಥ ಮಾಡ್ಕೊಳ್ಳೋ ಪಕ್ಷ ಬಂದರೆ.
ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋ, ನಿಮಗೆ ಬೆನಿಫಿಟ್ ಕೊಡೋ ಪಕ್ಷ ಯಾವ್ದ್ರಿ?
ಹೇಳಲ್ಲ.
ಹೇಳ್ರಿ, ಬಿಜೆಪಿನ congress?
ಹೇಳಲ್ಲ.
ಯಾಕೆ?
ಹಾಗೆ.
ನಿಮ್ಮ ಇಷ್ಟ. ಆಯ್ತು ಇರ್ಲಿ, ಹೇಳಿ ಪರವಾಗಿಲ್ಲ. ನಿಮ್ ಆಯ್ತು, ಇದ್ದಿದ್ರಲ್ಲ ಉತ್ತಮ, ಇಂಥವ್ರು ಬಂದ್ರೆ ಉತ್ತಮವಾಗಿರುತ್ತೆ ಅಂತ ನಿಮ್ಗೆ ಯಾವ್ದು?
B J P.
B J P. B J P ಯಾಕೆ ಮೋದಿ ಮುಖ ನೋಡಿ ಬಿಜೆಪಿ ಅಂತಂತೀರೋ ಅಥವಾ ಹೆಂಗೆ?
ಇಲ್ಲ ಇಲ್ಲ,
ಬಿಜೆಪಿ ಬರ್ಬೇಕು.
ಬಿಜೆಪಿ ಗೆಲ್ತಾರೆ.
ಗೆಲ್ತಾರ?
ಬಿಜೆಪಿ.
ಯಾಕೆ ಬಿಜೆಪಿ ಬರ್ಬೇಕು?
ಯಾಕಂದ್ರೆ ಮೋದಿಜಿ ಅವ್ರ ಕೆಲಸ ನೋಡ್ಬೋದು, ಸಾಕಷ್ಟು ಕೆಲಸ ಮಾಡ್ಸಿದ್ದಾರೆ. ರಾಮ ಮಂದಿರ ಆಗ್ಬೋದು, ಸಾಕಷ್ಟು ಎಷ್ಟು ದಾಖಲೆ ಬೇಕಾದ್ರೆ ಅವ್ರ ಕೆಲಸ ಮಾಡ್ಸಿರೋದಕ್ಕೆ. ಅದಕ್ಕೆ ಅವರೇ ಅವರೇ ಬರ್ಬೇಕು, ಅವರೇ ಪಕ್ಕ ಈ ಸಲ ಬರೋದು.
ಪಕ್ಕ?
ಹಾ, ಪಕ್ಕ.
ಯಾಕ್ರಿ congress ಅವರೆಲ್ಲ ಎರಡ್ ಸಾವಿರ ಕೊಟ್ಟಿದ್ದಾರೆ, ಅನುಕೂಲ ಮಾಡ್ಕೊಟ್ಟು.
ಅದ್ರ ಬದಲು ಉದ್ಯೋಗ ಕೊಡ್ಲಿ. ಇವಾಗ ಮಹಿಳೆಯರಿಗೆ ಫ್ರೀ ಬಸ್ ಅಂತ ಮಾಡಿದ್ದಾರೆ, ಅದ್ರ ಬದಲು ಮಹಿಳೆಯರಿಗೆ ಉದ್ಯೋಗ ಅವಕಾಶ ಕೊಡ್ಲಿ, ಅವ್ರು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗುರುತಿಸೋ ತರ ಮಾಡ್ಲಿ.
ಹಂಗಾರೆ ನಿಮ್ ಪ್ರಕಾರ ಫ್ರೀ ಕೊಟ್ಟಿದ್ದು ಬೇಡವಾಗಿತ್ತಾ?
ಬೇಡ ಆಗಿತ್ತು, ಬೇಡ.
ಎಲ್ಲ ಕೊಟ್ಟಿದ್ದೆಲ್ಲ ತಗೊಳ್ತೀರಲ್ಲ, ಮತ್ತೆ ಯಾರು ಬೇಡ ಅನ್ಲಿಲ್ವಲ್ಲ, ಗೆಲ್ಸೇ ಬಿಟ್ರಲ್ಲ.
ನಮಗೆ ಗೊತ್ತಿಲ್ಲ, ಅದು ಅವ್ರು ಗೆಲ್ಸಿದ್ರು, ನಾವು ಗೆಲ್ಸಿಲ್ವಲ್ಲ. ನಮಗ್ ಬಿಜೆಪಿನೇ ಪಕ್ಕ, ಮೋದಿನೇ ಈ ಸಲ. ಹ್ಮ್.
ಹಂಗಂತೀರಾ? ಫ್ರೀ ಕೊಟ್ರೆ ಏನ್ ಕೊಡ್ಬೋದು ನಿಮ್ ಪ್ರಕಾರ?
ಫ್ರೀ ಕೊಟ್ರೆ ಫ್ರೀ ಏನು ಕೊಡೋದು ಬೇಡ. ಯಾಕೆ ಫ್ರೀ ಕೊಡ್ಬೇಕು? ನಮ್ ಕೈ ಕಾಲೆಲ್ಲ ಗಟ್ಟಿ ಇದೆ ಅಲ್ಲ, ನಾವು ದುಡಿ.
ಎಜುಕೇಶನ್, ಹೆಲ್ತ್ ಆ ಥರ
ಬೇಡ. ಇವಾಗ ಮೂರು ನಿರುದ್ಯೋಗಿ ಅಂದ್ರೆ ಡಿಗ್ರಿ ಮುಗಿದ ತಕ್ಷಣ ಮೂರ್ ಸಾವಿರ ಅಂತ ಹೇಳಿದ್ದಾರೆ. ಇವಾಗ ಮೂರ್ ಸಾವಿರ ಕೆಲವರು ಅಂದ್ರೆ ಈಗ ಹುಷಾರಿ, ಕೆಲವರು ಪರಿಸ್ಥಿತಿ ತುಂಬಾ ಅಂದ್ರೆ ಈ ಕೆಳಗೆ ಕೆಳಮಟ್ಟದಲ್ಲಿರುತ್ತೆ. ಈಗ ಬಡವರು ಅವ್ರಿಗೆ ಏನೋ ಹುಷಾರಿಲ್ದೆ ಆಯ್ತು, ಅವ್ರ ಮನೆ ಕಷ್ಟ ಇಲ್ಲ, ಅದು ಅದಕ್ಕೆ ಉಪಯೋಗಿಸ್ಬೋದು. ಅಥವಾ ಉದ್ಯೋಗಕ್ಕೆ ಉಪಯೋಗಿಸ್ತಾರೆ ಅಂತ ಯಾವ ಗ್ಯಾರಂಟಿ ಇರುತ್ತೆ? ಮೂರ್ ಸಾವಿರ ಕೊಟ್ಟಿದಾರಲ್ಲ, ಅದ್ರ ಬದಲು ಉದ್ಯೋಗ ಕೊಡ್ಲಿ ಅವರಿಗೆ.
ಹಂಗಂತೀರಾ?
ಹಾ, ಇನ್ನೂ ಭರವಸೆ ಕೊಡ್ಲಿ ಹಂಗೆ.
ಹೋಟೆಲ್ ಗೆಲ್ತಾರ?
ಹಾ, ಗೆಲ್ತಾರೆ ಪಕ್ಕ ಬಿಜೆಪಿ.
ನಿಮ್ಮ ಹೆಸರೇನಂದ್ರೆ?
ಅಶ್ವಿನಿ.
ನೋಡೋಣ ನೋಡೋಣ, ಗೊತ್ತಾಗುತ್ತೆ. ನಮಸ್ಕಾರ ಅಮ್ಮ, ಆರಾಮ ನೀವು?
ನೀವು? ಅಯ್ಯೋ ದೇವ್ರೆ, ಆಯ್ತು ತೆಗೀರಿ. ಅದ್ಯಾಕೆ ಚಿಕ್ಕ ಮಕ್ಳಂಗೆ ಖರ್ಚು ಬೆಲೆ ಹಿಡ್ಕೋತೀರಾ? ಯಾಕೆ ಮಾತಾಡಲ್ಲ, ಏನ್ ಮಾಡೋದು, ತಗೊಂಡ್ಬಿಟ್ಟಿದ್ದೀರಲ್ಲ ಫ್ರೀ ಅನುಕೂಲವಾ, ಭಯ ಆಯ್ತದೆ ಮಾತಾಡಕ್ಕೆ. ಹೇಳಿ ಈಗ ಯಾರು ಬಂದ್ರೆ ಉತ್ತಮ?
ಏನು ಫ್ರೀ ಕೊಡಿ ಅಂತ ನಾವೇನು ಅವ್ರದ್ದು ಹೇಳಿಲ್ಲ, ಅವ್ರು ಕಳ್ಸಿದ್ದು ನಾವು ಇದು ಮಾಡಿ ನಾವೇನು ಹೇಳೋಕ್ಕಾಗಲ್ಲ. ಅವ್ನು ಫ್ರೀ ಏನು ಕೊಟ್ಟಿಲ್ಲ
ನೀವು ಹೇಳಿಲ್ಲ, ಅವ್ರು ಕೊಟ್ಟರು, ನಾವು ತಗೊಂಡು
ಅಂತೇಳಿ ತಗೊಂಡ್ರೆ ಅವ್ರು ಹಾಕಿದ್ರೆ ತಗೊಂಡ್ವಿ ಅಷ್ಟೇ, ನಾವು ಅದಕ್ಕೇನು ಮಾಡೋಕ್ಕಾಗಲ್ಲ. ಅದು ಬಿ ಜೆ ಪಿ ಬರ್ಬೇಕು ಅಂತ ಹೇಳ್ತೀವಿ ಅಷ್ಟೇ.
ನೀವು ಯಾವ್ದು ಬರ್ಬೇಕು ಅಂತೀರಾ?
ಹಾಂ, ನಮ್ಮ B J P.
ನಿಮಗೆ ಯಾವ್ದು ಇಷ್ಟ? B J P. ಇವರು ಪರಿಚಯ ಇರೋರ? ವಾ ಓ ಒಟ್ಟಲ್ಲಿ ಬಿ ಜೆ ಪಿ ಬರ್ಬೇಕು ನಿಮಗೆ. ನೀವೇನಂತೀರಮ್ಮ?
ನಾವು
ಅಯ್ಯೋ ನಾವೇನು ಹೇಳೋಣ, ಸುಸ್ತಾಗ್ಬಿಟ್ಟಿದೀವಿ ಅಂತನಾ?
ನಾವೇನು ಹೇಳೋದಲ್ಲ, ಈಗ congress ಸರ್ಕಾರ ಬಂತಲ್ಲ, ದುಡ್ಡು ಯಾಕೆ ಬಡ ಕೊಡ್ಬೇಕು? ಅದಕ್ಕೆ ಅನ್ನ ಕೊಡ್ಬೇಕು ತಾನೆ, ದುಡ್ಡು ತಿನ್ನಕ್ಕಾಗುತ್ತಾ? ಅಕ್ಕಿ ಕೊಡಕ್ಕೆ ಹೇಳ್ರಿ, ದುಡ್ಡು ನಿಲ್ಸಿ.
ಎಸ್ ಕರೆಕ್ಟ್, ದುಡ್ಡು ಕೈಯಲ್ಲಿ ನಿಲ್ಲಲ್ಲ, ದುಡ್ಡು ಬಂದ್ರೆ ಬೇರೆ ಬೇರೆ ಥರ ಯೋಚನೆಗಳು.
ನಮಗೆ ತಲೆಗೆ ಹತ್ತು ಕೆ ಜಿ ಅಕ್ಕಿ ಕೊಡಾರು, ಈಗ ತಲೆಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತದಾರ, ಬರೀ ಮೂರು ಕೆ ಜಿ ಕೊಡ್ತದಾರೆ.
ಅಂದ್ರಲ್ಲಿ ಕೊಟ್ಟು ಮಾತು ಉಳಿಸ್ಕೊಳ್ಳಿಲ್ಲ ಅಂತ.
ಹ್ಞೂ, ಉಳಿಸ್ಕೊಂಡಿಲ್ಲ.
ಸರಿ ಆಯ್ತು ಬಿಡಿ, ಈಗ ಯಾವ್ದು ಬಂದ್ರೆ ಸರಿ ಅಂತೀರ ನಿಮ್ಮ ಪ್ರಕಾರ? ಯಾವ್ದು?
ಕಾಂಗ್ರೆಸ್ಸೇ ಬರಲಿ, ನಮಗೆ ಎರಡು ಸಾವಿರ ರೂಪಾಯಿ ನಿಲ್ಲಿಸ್ಬೇಕು, ಅಕ್ಕಿ ಕೊಡಬೇಕು.
ಅವ್ರಿಗೆ ಬೈತ್ರಿಗೆ ಅವರೇ ಬರ್ಲಿ ಅಂತೀರಾ?
ಬರಲಿ, ಕಾಂಗ್ರೆಸ್ಸೇ ಬೇಕು ನಮಗೆ. ಈಗ ರೇಷನ್ಗೆ ಎರಡು ಸಾವಿರ ಹಾಕ್ತಾರಲ್ಲ, ಅದು ನಿಲ್ಲಿಸಿ ಮನೆಗೆ ಅಕ್ಕಿ ಕೊಡಲಿ. ದುಡ್ಡು ತಿನ್ನೋಕ್ಕಾಗುತ್ತಾ? ಅಕ್ಕಿನೇ ತಿನ್ನೋದು, ಅನ್ನನೇ ಬೇಕು ನಮಗೆ.
ಹಂಗಂತೀರಾ? ಅವರೇ ಬರ್ಲಿ, ಅವ್ರನ್ನೇ ಅವ್ರಿಗೆ ಮತ್ತೆ ನಾವು ಓಟ್ ಹಾಕ್ತೀವಿ, ನಮ್ಗೊಂಚೂರು ಅನುಕೂಲ ಮಾಡ್ಕೊಡಿ ಅಂತೀರಾ?
ಅನುಕೂಲ ಮಾಡ್ಬೇಕು. ಹೌದು, congress.
ಹಂಗಂತೀರಾ?
ಹ್ಞೂ.
ಆಯ್ತು, ನೀವೇನಂತೀರಾ?
ನಾವು ಏನು ಮಾಡೋದು ಸರ್, ಏನು ಅವ್ರು ಹೇಳೋದು ಕರೆಕ್ಟೇನೆ, ಅವ್ರು ಹೇಳೋದು ಕರೆಕ್ಟೇ. ಅಂದರೆ ದುಡ್ಡು ಕೊಟ್ಟು ತಪ್ಪು ಮಾಡಿಬಿಟ್ರು ಅವರು.
ನಮಸ್ಕಾರ, ಆರಾಮ?
ಆರಾಮ್ ಮಂಜುಳಾ.
ಏನ್ ಹೆಸರು? ಮಂಜುಳಾ, ಯಾವೂರು?
ಗಾಜನೂರು.
Shivamogga ಡಿಸ್ಟಿಕ್. ಹೇಳ್ರಿ, ಏನಂತೀರಾ? ಚುನಾವಣೆ ಕಾವು ಜೋರಾಗ್ತಿದೆ, ಯಾವ್ದು ಸರಿ ಯಾವ್ದು ತಪ್ಪು, ಏನ್ ಅಭಿವೃದ್ಧಿ ಆಗ್ಬೇಕು?
ಸರ್ ಬಿ ಜೆ ಪಿ ಬರಬೇಕು ಸರ್.
ಯಾಕೋ?
ಹೌದು ಸರ್, congress ಏನು ಮಾಡಿದೆ ಸರ್? ಈಗ ಮಾಡೋದಿತ್ತು ಅಂದರೆ
ಅಯ್ಯೋ ದೇವ್ರೆ, ಏನ್ ಮಾಡಿದೆ ಅಂತಂದ್ರೆ ಮಾಡ್ತಾವ್ರಲ್ಲ ಬಂದಾಗಿಂದ.
ಕೊಡ್ತಾ ಇದ್ದಾರೆ ಸರ್. ಈಗ ಮಾಡ ಸರ್, ಅವ್ರೀಗ ಎರಡು ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ.
ಏನ್ ಮಾಡ್ಬೇಕಿತ್ತು ಮೇಡಮ್?
ಈಗ ಫ್ರೀ ಬಸ್ ಹೆಣ್ಮಕ್ಳಿಗೆಲ್ಲ ಫ್ರೀ ಅಂತೇಳಿ ಬಸ್ ಮಾಡಿ ಚಾರ್ಜ್ ಕಡಿಮೆ ಮಾಡಿದ್ದಾರೆ, ಫ್ರೀ ಅಂತ ಮಾಡಿದ್ದಾರೆ. ಅದನ್ನ ಒಂದು ಕಾಲೇಜ್ ಸ್ಟೂಡೆಂಟ್ಸಿಗೆ ಮಾಡಿದಿದ್ರೆ ಒಂದು ಅನುಕೂಲ ಆಗ್ತಿತ್ತು. ಮತ್ತು ಈಗ ವಯಸ್ಸಾದಂಥವರಿಗೆ ಎರಡು ಸಾವಿರ ರೂಪಾಯಿ ಏನು ಕೊಡ್ತಾ ಇದ್ದಾರೆ, ಎಲ್ರಿಗೂ ಹೋಲ್ಸೇಲಲ್ಲಿ ಕೊಡ್ತಾ ಇದ್ದಾರಲ್ಲ, ಅದನ್ನು ವಯಸ್ಸಾದಂಥವ್ರಿಗೆ ಕೊಟ್ಟಿದ್ದಿದ್ರು ಒಂದು ಅನುಕೂಲ ಆಗೋದು ಸರ್.
ಫ್ರೀ ಬೇಡ ಅಂತೀರಿ?
ಫ್ರೀ ಬೇಡ ಸರ್.
ಹಂಗಂತೀರಾ? ಈ ಸಲ ಬಿಜೆಪಿ ನಿಮ್ ಪ್ರಕಾರ?
ಹೌದು ಸರ್, ಬಿ ಪಕ್ಕ ಸರ್.
ಪಕ್ಕ ಅವರೇ ಗೆಲ್ತಾರೆ? ಈ ಸಲ geetha shivarajkumar ನಿಲ್ತಾರಲ್ರಿ shivamogga ದಲ್ಲಿ?
ಅವ್ರು ನಿಲ್ಬೋದು ಸರ್, ಬಟ್ ಆದರೂ ಬರೋದು ಬಿ ಜೆ ಪಿನೇ ಸರ್.
ಹಾ, ಏನಂತೀರಾ? ಯಾವ ಪಕ್ಷ ಬಂದ್ರೆ ಉತ್ತಮ ಅಂತೀರಾ ಸರಿ ಓವರ್ ಆಗಿ?
ಈಗ ಸದ್ಯದ ಮಟ್ಟಿಗೆ congress ಬಂದ್ರೆ ಅನ್ಸುತ್ತೆ.
congress ಬಂದ್ರೆ ಅನುಕೂಲಗಳು, ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಹೌದು, ಅನುಕೂಲ, ಅಭಿವೃದ್ಧಿ.
ಬಿಜೆಪಿ ಬಂದ್ರೆ ಬೇಡ ಅಂತೀರಾ?
ಇಲ್ಲ, ಬಿಜೆಪಿಯವರು ಅಭಿವೃದ್ಧಿ ಮಾಡ್ಲಿ ಮಾಡಿದಾರಂತಲ್ಲ, ಮತ್ತೆ ಈ congress ಗೂ ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ ಈ ಸಲ.
ಹಂಗೆ ಹೇಳಿ, ಯಾವ ರೀತಿ ಇದೆ ಚುನಾವಣಾ ಕಾವು, ಏನಂತೀರಾ?
ಚೆನ್ನಾಗಿದೆ.
ಯಾವ್ದು ಬಂದ್ರೆ ಉತ್ತಮ ಅಂತೀರಾ?
ನಮಗೆ ಬಿಜೆಪಿನೇ, ರಾಘವೇಂದ್ರ ಅವರು.
ನಿಮಗೆ?
ನಮಗೂ ಬಿಜೆಪಿನೇ.
ಇವ್ ಇವ್ರೇನಾಗ್ಬೇಕು ನಿಮಗೆ? ಅಣ್ಣ ಹೇಳ್ದ ಅನ್ಬಿಟ್ಟು ತಂಗಿ ಹೇಳ್ಬಿಡೋದಾ?
ಇಲ್ಲ, ನಮಗೆ ಬಿಜೆಪಿನೇ.
ಬಿಜೆಪಿ ಅವರೇ ನಾವು. ಬಿಜೆಪಿ.
ಯಾಕೆ ಯಾಕೆ ಬಿಜೆಪಿ ಬರ್ಬೇಕು?
ಹಂಗೆ ರಾಯ್ಕು ಮೋದಿ ಅವ್ರು ಬರ್ಬೇಕು ಅಂತ, ಹಂಗಾಗಿ ರಾಘವೇಂದ್ರ ಅವ್ರು ಬರ್ಬೇಕು.
ಓ, ನೀವು ಹಂಗೆ ಇದು ಓಕೆ, ಮೋದಿ ಅವ್ರು ಬರ್ಬೇಕಾದ್ರೆ ಒಪ್ಕೊಂಡಾಯ್ತು. ನಾವ್ ಹಂಗೆ ಅನ್ಬಿಟ್ರಲ್ಲ, ನಮ್ಗೆ ಟೆನ್ಷನ್ ಆಗ್ಬಿಡುತ್ತೆ.
ಹಂಗೆ ನಾವು ಬಿಜೆಪಿ ಅವರು, ಅದಕ್ಕೆ ಹಂಗೆ.
ಆಯ್ತು, ಯಾಕೆ ಮೋದಿ ಅವ್ರು ಬರ್ಬೇಕು?
ದೇಶ ಉಳಿಬೇಕು.
ಅವ್ರು ಬಂದ್ರೆ ಹೆಂಗ್ ದೇಶ ಉಳಿಯುತ್ತೆ?
ಕಡಿ ಬಿಡಿ ಬರ್ಕೊ ಕೇಳ್ರಪ್ಪ.
ಆಯ್ತು ಹೇಳಿ, ದೇಶ ಹೆಂಗ್ ಉಳಿಯುತ್ತೆ ಅವ್ರು ಬಂದ್ರೆ?
ಏನಾರು ಹೆಂಗ್ ಉಳಿಯತ್ತೆ, ಈಗ ಉಳಿಸ್ತೀಯಲ್ಲ ಹಂಗೆ ಉಳಿಯತ್ತೆ ಅಂತ ಅನ್ಕೊಂಡ್.